ಜನೌಷಧಿ ಕೇಂದ್ರಗಳ ಮುಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ಗೆ, ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ಗೆ ತೊಲಗಲಿ, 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 ತೊಲಗಲಿ! ಬಡವರ ಹೊಟ್ಟೆ ಮೇಲೆ ಕಲ್ಲು ಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಕಲ್ಲು ಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಡಿಮೆ ಹಣದಲ್ಲಿ. ಉದಾಹರಣೆಗೆ ನಮ್ಮ ಹತ್ರ ಒಂದು ಪಟ್ಟಿ ಇದೆ, ಮೆಡಿಕಲ್ ಸ್ಟೋರ್ ನಲ್ಲಿ ಏನ್ ರೇಟ್ ಅಲ್ಲಿ ನಮ್ಗೆ ಸಿಗ್ತದ ಅನ್ನೋದಕ್ಕೆ. ನಾನು ಬಹಳಷ್ಟು ಜನ ಇವತ್ತ ನಮ್ಮ ಆಹಾರ ಸಿಸ್ಟಮ್ ನಿಂದಾಗಿ ಅನೇಕ ಜನರು ಇವತ್ತು ಬಿ ಪಿ ಮತ್ತು ಶುಗರ್ ರೋಗದಿಂದ ನರಳ್ತಾ ಇದ್ದಾರೆ. ಇದು ಕಾಮನ್ ಆಗಿದೆ. ನೀವು ಯಾರಿಗೆ ಕೇಳಿದ್ರು ಬಿ ಪಿ ಅದ, ಶುಗರ್ ಅದ ಅಂತ. ಅವ್ರಿಗೆ ಪ್ರತಿನಿತ್ಯ ಅವ್ರು ಗೋಲಿ ತಗೊಳ್ಳೇಬೇಕು. ಅದರಲ್ಲಿ ನಾನು ಒಂದ್ ಎರಡು ಮೂರು ಹೇಳ್ತೀನಿ ನಿಮ್ಗೆ. ಒಂದು ಗ್ಲೋಕೋಮೆಟ್ ಅಂತ ಹೇಳಿ, ಗ್ಲೋಕೋಮೆಟ್ ಜಿ ಪಿ, ಅದು ಜನರಿಕ್ ಸ್ಟೋರ್ ಅಲ್ಲಿ ಸಿಗೋದು ಹದಿನೆಂಟು ರೂಪಾಯಿ. ಅದೇ ನಾವು ಹೊರಗೆ ಪ್ರಭು ಮೆಡಿಕಲ್ ತಗೊಳಕ್ ಹೋದೆವು ಅಂತ ನಮ್ಗೆ ಸಿಗೋದು ನೂರ ಇಪ್ಪತ್ತು ರೂಪಾಯಿ. ಹದಿನೆಂಟು ರೂಪಾಯಿ ಇದ್ದಿದ್ದು ನೂರ ಇಪ್ಪತ್ತು ರೂಪಾಯಿ. ಆಮೇಲೆ ಸ್ಟೋರ್ವಾಸ್ ಅಂತ ಹೇಳಿ ಒಂಬತ್ತು ರೂಪಾಯಿ ಜನರಿಕ್ ಸ್ಟೋರ್ ನಲ್ಲಿ ಸಿಗುತ್ತೆ, ಹೊರಗಡೆ ಹೋದಾಗ ಎಪ್ಪತ್ತೈದು ರೂಪಾಯಿ ಇದೆ. ಒಂಬತ್ತೈದು ಒಂಬತ್ತು ರೂಪಾಯಿ ಸಿಗೋದು ಇಪ್ಪತ್ತೈದು ರೂಪಾಯಿ. ಮೂರನೇದು ಆಮ್ಲ ಅನ್ನುವಂತ ಒಂದು ಟ್ಯಾಬ್ಲೆಟ್ ಇದೆ, ಅದು ಜನರಿಕ್ ಔಷಧ ಸ್ಟೋರ್ ಅಲ್ಲಿ ಐದು ರೂಪಾಯಿ ಸಿಗುತ್ತೆ, ಹೊರಗಡೆ ಹೋದಾಗ ಎಪ್ಪತ್ತು ರೂಪಾಯಿ ಸಿಗುತ್ತೆ. ಟೆಲ್ಮಾ ಅನ್ನುವಂತ ಔಷಧಿ ಇದೆ, ನಾನು ತಗೊಳ್ತೀನಿ ಅದನ್ನ ಟೆಲ್ಮಾ ಅಂತ ಹೇಳಿ, ಟೆಲ್ಮಾ ಫೋರ್ಟಿ ಅಂತ ಹೇಳಿ. ನಾವು ಜನರಿಕ್ ಸ್ಟೋರ್ ನಲ್ಲಿ ತಗೊಂಡಾಗ ಹದಿನೇಳು ರೂಪಾಯಿ ಇದೆ, ಹೊರಗಡೆ ಮೆಡಿಕಲ್ ಸ್ಟೋರ್ ನಲ್ಲಿ ಹೋದಾಗ ಎರಡು ನೂರ ತೊಂಬತ್ತು ರೂಪಾಯಿ ಇದೆ. ಅಂದ್ರೆ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಸಿಗ್ತಾ ಇದೆ ಅದೇ ಮೆಡಿಸಿನ್. ಆಮೇಲೆ ಇನ್ಸುಲಿನ್ ಲ್ಯಾಂಟಸ್ ಅಂತ ಹೇಳಿ ಮೂರ್ನೂರ ನಲ್ವತ್ತು ರೂಪಾಯಿ ಇದ್ದಿದ್ದು ಜನರಿಕ್ ಸ್ಟೋರ್ ನಲ್ಲಿ, ಹೊರಗಡೆ ಏಳ್ನೂರ ಐವತ್ತು ರೂಪಾಯಿ. ಸೈಕ್ಲೋಮ್ಯಾಟ್ ವಿಜೆಡ್ ಟೂ ಅಂತ ಹೇಳಿ ಮೂವತ್ತೆರಡು ರೂಪಾಯಿ ಇದ್ದಿದ್ದು ಹೊರಗಡೆ ನೂರ ಮೂವತ್ತೊಂಬತ್ತು ರೂಪಾಯಿ. ಜಲ್ರಾ ಅನ್ನುವಂತ ಒಂದು ಔಷಧಿ ಮೂವತ್ತೈದು ರೂಪಾಯಿ ಇದ್ದಿದ್ದು ಹೊರಗಡೆ ಎರಡು ನೂರ ಎಪ್ಪತ್ತು ರೂಪಾಯಿ. ಇದು ಕೇವಲ ನಾನು ಬಿ ಪಿ ಮತ್ತು ಶುಗರ್ ಹೇಳ್ತಾ ಇದ್ದೀನಿ. ಇವತ್ತು ಬ್ಲಡ್ ಕ್ಯಾನ್ಸರ್ ಇದ್ದವರಿಗೆ ಒಂದು ಮೆಡಿಸಿನ್ ಸಿಗ್ತದಕ್ಕೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹೊರಗಡೆ ಬೇಕು. ಇದು ಎರಡ್ ಸಾವಿರ ಹದಿಮೂರರಲ್ಲಿ ಡಾಕ್ಟರ್ ಸಮೀರ್ ಶುಲ್ಕ ಸಮೀರ್ ಅವ್ರು ಹೇಳಿದ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಯಾರು ಸವಾ ಲಾಖ ರೂಪಾಯಿ ಸಿಗೋದು ಹೊರಗಡೆ ಜನರಿಕ್ ಔಷಧಿಯಲ್ಲಿ ಅದು ಆರು ಸಾವಿರ ರೂಪಾಯಿ ಸಿಗ್ತದ. ಅಂದ್ರೆ ಜೀವರಕ್ಷಕ ಔಷಧಿಗಳು ಯಾವ ಅತಿ ಅವಶ್ಯಕ ಔಷಧಿಗಳಿವೆ, ಆ ಎಲ್ಲಾ ಔಷಧಿಗಳು ಕೇವಲ ಹತ್ತು ಪರ್ಸೆಂಟ್ ದರದಲ್ಲಿ ಹೊರಗಡೆ ಸಿಗ್ತವ. ಹಾಗಿದ್ರೆ ಮೊದಲೆಲ್ಲ ಏನ್ ಜನರಿಗೆ ತಯಾರಾಗ್ತಾ ಇರ್ಲಿಲ್ಲೇನು? ಎರಡು ಸಾವಿರ ಹದಿಮೂರರಲ್ಲಿ ಭಾರತದಲ್ಲಿ ಉತ್ಪಾದನೆ ಆದಂತ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಜನರಿಕ್ ಔಷಧಿಗಳು ವಿದೇಶಕ್ಕೆ ಮಾರಾಟ ಆಗ್ತಾ ಇದ್ವು. ನಮ್ಮ ದೇಶದಲ್ಲಿ ಮಾರಾಟ ಆಗ್ತಿರ್ಲಿಲ್ಲ, ಒಂದು ಜನರಿಕ್ ಮೆಡಿಕಲ್ ಸ್ಟೋರ್ ಇರ್ಲಿಲ್ಲ. ಆದ್ರೆ ವಿದೇಶಕ್ಕೆ ಎರಡು ಸಾವಿರ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಆ ಟೈಮ್ನಾಗ ಎರಡ್ ಸಾವಿರ ಹದಿಮೂರ ಕರ್ನಾಟಕ ಬಜೆಟ್ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಇರಲಿಲ್ಲ. ಕರ್ನಾಟಕ ರಾಜ್ಯದ ಬಜೆಟ್ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಇರಲಿಲ್ಲ. ಆ ಸಮಯದಲ್ಲಿ ನಲವತ್ತೈದು ಸಾವಿರ ಕೋಟಿ ರೂಪಾಯಿದು ಜನರಿಕ್ ಔಷಧಿ ನಮ್ಮ ದೇಶದಲ್ಲಿ ಮಾರಾಟ ಮಾಡಲಾರ್ದೇ ಬೇರೆ ದೇಶಕ್ಕೆ ಮಾರಾಟ ಮಾಡ್ತಾ ಇದ್ರು. ಇದರಿಂದ ದೊಡ್ಡ ಲಾಬಿ ಇತ್ತು. ಯಾವಾಗ ನರೇಂದ್ರ ಮೋದಿ ಅವರು ಅವಾಗೆಲ್ಲ ರಾಜಸ್ಥಾನದಾಗ ಸ್ವಲ್ಪ ಪ್ರಮಾಣದಲ್ಲಿ ಪ್ರಾರಂಭ ಆಯ್ತು ಶಮೀರ್ ಶುಕ್ಲಾ ಮತ್ತು ನಮ್ಮ ವಸುಂಧರಾ ರಾಜೆ ಅವರ ಪ್ರಯತ್ನದಿಂದ. ಎರಡು ಸಾವಿರ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಬಂದ ನಂತರ ಎರಡು ಸಾವಿರ ಹದಿಮೂರರವರೆಗೆ ವಸುಂಧರಾ ರಾಜೇ ಶಿಂದೆ ಅವರು ಮುಖ್ಯಮಂತ್ರಿ ಆಗಿದ್ದರು ಡಿಸೆಂಬರ್ ಎರಡ್ ಸಾವಿರದ ಹದಿಮೂರವರೆಗೆ. ಅದ್ರ ನಂತರ ಅಶೋಕ್ ಗೆಹ್ಲೋಟ್ ಬಂದ್ರಲ್ಲಿ, ಅವ್ರು ಬಂದ ನಂತರ ಅಲ್ಲಿ ನಿಲ್ಲಿಸ್ಬಿಟ್ರು ರಾಜಸ್ಥಾನದಾಗ. ಮುಂದೆ ನರೇಂದ್ರ ಮೋದಿ ಅವರು ಈ ವಿಷಯವನ್ನು ತೆಗೆದುಕೊಂಡು ಈ ಜನರಿಕ್ ಔಷಧಿ ಪ್ರತಿಯೊಬ್ಬರಿಗೂ ದೊರಕಬೇಕು, ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತೇಳಿ ಅವ್ರು ಏನು ಪ್ರಾರಂಭ ಮಾಡಿದ್ರು, ಯಾರ್ಯಾರು ಜನರಿಕ್ ಔಷಧಿ.